Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ bhumi ajith ಹತ್ರ ನಾನು ನಮ್ಮಮ್ಮನ್ನ ನೋಡಬೇಕು ಸಾಹೇಬ್ರೆ ಅಂತ ಹೇಳಿರ್ತಾಳೆ. ಹಾಗಾಗಿ ajith ಇದ್ದವನು ಸರಿ ಆಯಿತು ಹೋಗೋಣ, ನಿನ್ನನ್ನು ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು ಅಂತ ಹೇಳಿರ್ತಾನೆ. ಅಷ್ಟೊತ್ತಿಗಾಗಲೇ ಶ್ರವಣ್ ಇದ್ದವನು ಇವತ್ತು ನಿಮ್ಮಮ್ಮನ ಮೀಟ್ ಮಾಡೋದಕ್ಕೆ ನೀವು ಬರಲೇಬೇಕು, ಕಟ್ಕಟ್ಟೆಯಲ್ಲಿ ನಿಂತು ಮಾತಾಡಲೇಬೇಕು ಅಂತ ಹೇಳಿ ಭೂಮಿಗೆ ಒಂದು ಲೆಟರ್ನ ಕಳಿಸಿರ್ತಾನೆ. ಅದ್ರ ಪ್ರಕಾರ bhumi ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡಿರ್ತಾಳೆ. ನಂತರ ಈ ಕಡೆ ajith ಹತ್ರ ಬಂದ್ಬಿಟ್ಟು, ಸಾಹೇಬ್ರೆ ನನಗೆ ಇವಾಗ ತುಂಬಾ ಭಯ ಆಗ್ತಿದೆ, ಅಮ್ಮನ ನೋಡಬೇಕು ಅಂತ ಹೇಳಿ ಅನಿಸಿದ್ದು ನಿಜ. ಅದರಲ್ಲೂ ಈ ಶ್ರವಣ್ ಸಾಹೇಬ್ರು ಕಳಿಸಿರೋ ಲೆಟರ್ ನೋಡಿದ್ರೆ ನಾನು ಕಟ್ಕಟ್ಟೆ ಮೇಲೆ ಹೋಗಿ ನಿಲ್ಲೇಬೇಕಾಗಿ ಬರುತ್ತೆ. ನಾನು ಎಷ್ಟು ಸಲ ಸ್ಟೇಷನ್ಗೆ ಹೋದ್ರೂ ಕೂಡ ವಾಪಸ್ ಬರ್ತಾಯಿದ್ದೆ, ನಮ್ಮಮ್ಮನ ಮುಖ ನೋಡದಿರೋ ರೀತಿ ಕದ್ದು ಮುಚ್ಚಿ ಮುಖ ನೋಡಿಕೊಂಡು ಬರ್ತಿದ್ದೆ. ಯಾಕಂದರೆ ಈ ತಾಳಿಗೋಸ್ಕರ. ಈ ತಾಳಿ ನೋಡಿದ್ರೆ ನಮ್ಮಮ್ಮ ತುಂಬಾ ಬೇಜಾರು ಮಾಡ್ಕೊತಾರೆ. ನಾನು ಮದುವೆ ಆಗಿರೋ ವಿಷಯ ನಮ್ಮಮ್ಮಂಗೆ ಗೊತ್ತಾದರೆ ನಮ್ಮಮ್ಮ ಅಲ್ಲೇ ಕುಸ್ತಿ ಬಿದ್ದೋಗ್ತಾರೆ. ಹಾಗಾಗಿ ನಾನು ನಮ್ಮಮ್ಮನಿಂದ ಈ ವಿಷಯನ ಮುಚ್ಚಿಟ್ಬಿಟ್ಟು ತುಂಬಾ ದೂರನೇ ಇದ್ದೆ. ಇವತ್ತು ನಾನು ಕಟ್ಕಟ್ಟಲ್ಲಿ ನಿಲ್ಲೇಬೇಕಾಗಿರೋ ಪರಿಸ್ಥಿತಿ ಬಂದಿದೆ ಸಾಹೇಬ್ರೆ ಅಂತ ಹೇಳಿ ಈ ಕಡೆ bhumi ತುಂಬಾ ಅಳ್ತಾ ನಿಂತಿರ್ತಾಳೆ. ಅದು ವಿಷಯ ಸತ್ಯಂಗೆ ಗೊತ್ತೇ ಇರೋದಿಲ್ಲ. ಪಾಪ ಸತ್ಯ, ಏನಕ್ಕೆ bhumi ಅಳ್ತಾ ಇದೆಯಾ, ನೀ ಅಷ್ಟು ಟೆನ್ಷನ್ ಏನಕ್ಕೆ ಮಾಡ್ಕೊತಾ ಇದೆಯಾ, ನಿಮ್ಮ ಅಮ್ಮನ ನೋಡೋಕ್ಕೆ ತುಂಬಾ ಖುಷಿಯಿಂದ ಹೋಗಬೇಕು, ನೋಡಿದ್ರೆ ನೀನು ಅಳ್ತಾನೆ ಇದೆಯಾ ಅಂತ ಹೇಳಿ ಸತ್ಯ ಮೊದಲೇ ಕೇಳಿರ್ತಾನೆ. ಈ ಕಡೆ ajith ಇದ್ದವನು, ಸತ್ಯಣ್ಣ ನಿಮಗೆ ಅರ್ಥ ಆಗ್ತಾ ಇಲ್ವಾ, bhumi ಅಳ್ತಿರೋದೇನಕ್ಕೆ ಗೊತ್ತಾ? ನಾನು ನಮ್ಮಮ್ಮನ್ನ ನೋಡೋಕೆ ಹೋದರೆ ನಮ್ಮಮ್ಮಂಗೆ ನಾನು ಮದುವೆ ಆಗಿರೋ ವಿಷಯ ಗೊತ್ತಾಗುತ್ತೆ. ಅದರಲ್ಲೂ ನಾನು bhumi ಮದುವೆ ಆಗಿರೋ ವಿಷಯ ಗೊತ್ತಾದರೆ ಅವರಮ್ಮಂಗೆ ತುಂಬಾ ಟೆನ್ಷನ್ ಆಗಿಬಿಟ್ಟು ಅಲ್ಲೇ ಕುಸ್ತೋಗ್ತಾರೆ ಅಂತ ಹೇಳಿ ಈ ಕಡೆ ajith ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ajith ಇದ್ದವನು, ಸರಿ bhumi ಈಗ ನಾವು ಹೋಗಲೇಬೇಕು ಕೋರ್ಟ್ಗೆ, ನೀನು ಬೇಗ ರೆಡಿಯಾಗು ಅಂತ ಹೇಳಿ ಈ ಕಡೆ ajith bhumi ಹತ್ರ ಹೇಳ್ತಾ ಇರ್ತಾನೆ. ಅದಕ್ಕೆ ಸರಿ ಸಾಹೇಬ್ರೆ, ಏನಾಗುತ್ತೋ ಗೊತ್ತಿಲ್ಲ, ನನಗಂತೂ ತುಂಬಾ ಭಯ ಆಗ್ತಿದೆ, ಹೇಗೆ ನಮ್ಮಮ್ಮಂಗೆ ಈ ತಾಳಿ ಕಾಣದೇ ಇರೋ ರೀತಿ ಮುಚ್ಚಿಟ್ಕೊಳ್ಳೋದು ಅಂತ ನನಗೆ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು, ನೀವೇ ಒಂದು ದಾರಿ ಹೇಳಿ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ajith ಇದ್ದವನು, bhumi ನೀನು ಏನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗೇ ಇರು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ajith ಹೇಳಬೇಕಾದ್ರೆ bhumi ಇದ್ದಳು, ಸರಿ ಸಾಹೇಬ್ರೆ ನಿಮ್ಮನ್ನು ನಂಬಿ ನಾನು ಬರ್ತಾಯಿದ್ದೀನಿ, ಅದರಲ್ಲೂ ಶ್ರವಣ್ ಸಾರು ಈ ಥರ ಲೆಟರ್ ಕಳಿಸಿದ್ದಾರೆ ಅಂತಂದಮೇಲೆ ಮನೆಯವರೆಲ್ಲರೂ ಕೂಡ ಬರಬೇಕು ಅಂತ ಹೇಳಿದ್ದಾರೆ, ಎಲ್ಲರೂ ಕೂಡ ಬಂದಿರ್ತಾರೆ, ಅದರಲ್ಲಿ ನಮ್ಮ ಮದುವೆ ವಿಷಯ ನಮ್ಮಮ್ಮಂಗೆ ಗೊತ್ತಾದರೆ ನನ್ನ ಕತೆ ಮುಗೀತು, ನಮ್ಮಮ್ಮನೇ ಈ ವಿಷಯನ ತಡ್ಕೊಳ್ಳೋದಿಲ್ಲ ಅಂತ ಹೇಳಿ bhumi ajith ಹತ್ರ ಹೇಳ್ತಾಳೆ. ಇನ್ನೊಂದು ಕಡೆ ಈ ಕಡೆ ಕೋರ್ಟ್ಗೆ ಎಲ್ಲರೂ ಬರ್ತಾರೆ, ಅವ್ರ ಮನೆಯವರೆಲ್ಲರೂ ಕೂಡ ಬಂದಿರ್ತಾರೆ, ಅವ್ರ ಅಮ್ಮನೂ ಕೂಡ ಕಟ್ಕಟೆಗೆ ಬಂದು ನಿಲ್ತಾಳೆ, ಭೂಮಿನೂ ಕೂಡ ಬಂದು ನಿಂತ್ಕೊತಾಳೆ. ಈಗ bhumi ಅವ್ರ ಅಮ್ಮನ್ನ ನೋಡ್ತಾಳೆ, ಆದರೆ ಅವರಮ್ಮ ಭೂಮಿನ ಕತ್ತಲ್ಲಿ ತಾಳಿ ಇರೋದನ್ನು ನೋಡಿ ಫುಲ್ಲು ಶಾಕಾಗಿ ಭೂಮಿನೇ ನೋಡ್ತಾ ಇರ್ತಾಳೆ. ಭೂಮಿ, ನಿನ್ನ ಕತ್ತಲ್ಲಿ ತಾಳಿ ಇದೆಯಲ್ಲಮ್ಮ ಅಂತ ಹೇಳಿದಾಗ ಭೂಮಿ ಇದ್ದವಳು ಆ ತಾಳಿನ ಮುಚ್ಚಿಟ್ಕೊಂಡಿರೋದಿಲ್ಲ, ಹಾಗೆ ಹೊರಗಡೆನೆ ಬಿಟ್ಕೊಂಡು ಬಂದಿರ್ತಾಳೆ. ಅದನ್ನು ನೋಡಿ ಅವ್ರ ಅಮ್ಮಂಗೆ ಫುಲ್ ಶಾಕ್ ಆಗುತ್ತೆ. ಭೂಮಿ, ನಿನ್ನ ಕತ್ತಲ್ಲಿ ತಾಳಿ ಏನು, ನೀನು ಮದುವೆ ಆಗಿದೆಯಾ, ಯಾವಾಗ ಮದುವೆ ಆದೆ ಭೂಮಿ ಅಂತ ಹೇಳಿದಾಗ ಆ ವಿಚಾರನ ಕೇಳಿ ಈ ಕಡೆ ದೇವಯಾನಿ ಫುಲ್ ಶಾಕ್ ಆಗ್ತಾಳೆ. ಏನು, ಇವ್ರ ಅಮ್ಮಂಗೆ ಗೊತ್ತಿಲ್ವಾ ಇವಳು ಮದುವೆ ಆಗಿರೋ ವಿಷಯ ಅಂತ ಹೇಳಿ ದೇವಯಾನಿಗಂತೂ ಫುಲ್ ಶಾಕ್ ಆಗುತ್ತೆ. ಇನ್ನು ಸಂಗೀತ, ಅಜ್ಜಿ ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ಮದುವೆ ಅವ್ರ ಅಮ್ಮನ ಇದರಲ್ಲೇ ಆಗಿರೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ bhumi, ajith ಇಬ್ಬರೂ ಕೂಡ ಗೊತ್ತಿಲ್ಲದೇ ಮದುವೆ ಆಗಿದ್ದಾರೆ ಅಂತ ಮನೆಯವರೆಲ್ಲರೂ ಕೂಡ ಯಾರೂ ಕೂಡ ಊಹೆ ಮಾಡ್ಕೊಂಡಿರಲ್ಲ. ಭೂಮಿ ತಾಳಿ ನೋಡಿದ ತಕ್ಷಣವೇ ಅದನ್ನು ಸೆರಗಲ್ಲಿ ಮುಚ್ಚಿಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಇನ್ನು ಶ್ರವಣ್ಗೂ ಕೂಡ ಗೊತ್ತೇ ಇರೋದಿಲ್ಲ, ಇವ್ರ ಅಮ್ಮಂಗೆ ಗೊತ್ತೇ ಇಲ್ಲ ಮದುವೆ ಆಗಿರೋದು ಅಂತ. ಶ್ರವಣ್ಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಪಟ್ಟಂತ ಭೂಮಿ ಮುಖನ ತಿರುಗಿ ನೋಡ್ತಾನೆ. ಏನು ಭೂಮಿ, ನಿಮ್ಮ ಅಮ್ಮಂಗೆ ಗೊತ್ತಿಲ್ವಾ ನೀವು ಮದುವೆ ಆಗಿರೋ ವಿಷಯ? ಹಾಗಿದ್ರೆ ನೀವು ನಿಮ್ಮ ಗಂಡ ಯಾರು ಅಂತ ಹೇಳಿ ಈ ಕಡೆ ಶ್ರವಣ್ ಕೇಳ್ತಾನೆ. ಆ ಕೇಳಿದ ತಕ್ಷಣವೇ ಈ ಕಡೆ ಅಜ್ಜಿಗೆ ಫುಲ್ ಶಾಕ್ ಆಗುತ್ತೆ. ಏನಿದು ಈ ಥರ ಎಲ್ಲ ಉಲ್ಟಾ ಆಗ್ತಿದೆಯಲ್ಲ ಅಂತ ಹೇಳಿ. ಆಗ ಭೂಮಿ ಇದ್ದವಳು ತುಂಬಾ ಅಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಅವ್ರ ಅಮ್ಮನ ಮುಖ ನೋಡ್ತಾಳೆ. ಅವ್ರ ಅಮ್ಮಂಗೆ ಫುಲ್ ಶಾಕ್ ಆಗುತ್ತೆ. ಯಾರು ನನಗೆ ಹೇಳ್ತಾಳೆ ನಮ್ಮ ಭೂಮಿ ಮದುವೆ ಆಗಿದ್ದಾಳಲ್ಲ ಅಂತ ಹೇಳಿಬಿಟ್ಟು. ಈ ಕಡೆ ಸಂಗೀತನೂ ಕೂಡ ಏನಂತ ಉತ್ತರ ಕೊಡ್ತಾಳೆ ಭೂಮಿ, ಇವಾಗ ಅವರಮ್ಮ ಗೊತ್ತಿಲ್ಲ ಅಂತಲೇ ಹೇಳ್ತಿದ್ರಲ್ಲ ಮದುವೆ ಆಗಿರೋದು ಅಂತ ಹೇಳಿ ಈ ಕಡೆ ಸಂಗೀತ ಅಂದ್ಕೊಂಡಿರ್ಬೇಕಾದ್ರೆ ಅವರಮ್ಮ ಕೂಡ ಫುಲ್ ಶಾಕಲ್ಲಿ ನಿಂತಿರ್ತಾಳೆ. ಈ ಕಡೆ ajith ಬಂದು, ಭೂಮಿ ಧೈರ್ಯವಾಗಿ ಹೇಳು ಹೆಸರನ್ನ, ನೀನು ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿಗೆ ಹೇಳ್ತಾನೆ. ಭೂಮಿ ಇದ್ದವಳು ajith Narayan ಅಂತ ಹೇಳಿ ಹೆಸರು ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.